ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಮನೇಲಿ ಹಬ್ಬ ಜೋರು ಅಂತ ಅನಿಸುತ್ತೆ. ಓಕೆ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು Halli Hudugiಗೆ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ನನಗೆ ಗೊತ್ತು ತುಂಬ ದಿನ ಆಯಿತು ವ್ಲಾಗ್ ಮಾಡಿ ಅಂತ, ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ, ಬಟ್ ಮಾಡೋಕೆ ಕಂಟೆಂಟ್ ಏನು ಸಿಗ್ತಾ ಇಲ್ಲ. ಸಿಕ್ತಾಗ ನಾನು ವ್ಲಾಗ್ ಮಾಡಿ ಹಾಕ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವ್ಲಾಗು ನಿಮಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ನಮ್ಮನೆಗೆ ಇವತ್ತು ಗೆಸ್ಟ್ಗಳು ಬರ್ತಾ ಇದ್ದಾರೆ, ಯಾರು ಏನು ಅಂತ ಎಲ್ಲ ತೋರಿಸ್ತೀನಿ, ಏನೆಲ್ಲ ಸ್ಪೆಷಲ್ ಮಾಡ್ತೀವಿ ಅಂತಲೂ ಕೂಡ ತೋರಿಸ್ತೀನಿ. ಹಾಗೆ ಈ ವ್ಲಾಗಲ್ಲೊಂದು ಸ್ಪೆಷಲ್ ಇದೆ, ಅದನ್ನು ಕೂಡ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಅವರೆಕಾಳು ಹಾಕಿ ಉಪ್ಪಿಟ್ಟು ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಇನ್ನು ಮಮ್ಮಿ ಎಲ್ಲ ಪೂಜೆ ಮಾಡಿ ಮುಗಿಸಿದ್ದಾರೆ. ಸೊ ಇವಾಗ ನಮ್ಮ ಮಮ್ಮಿಗೆ ನಾನು ಪ್ರ್ಯಾಂಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಸುಮಾರು ಸಲ ನಾನು ಜಸ್ಟ್ ಹಾಗೆ ನಾರ್ಮಲಾಗಿ ಹೇಳಿ ಹೇಳಿ ಪ್ರ್ಯಾಂಕ್ ಮಾಡಿದೆ, ಬಟ್ ಈ ಸಲ ಸ್ವಲ್ಪ ಸ್ಪೆಷಲಾಗಿ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಎಲ್ರಿಗೂ ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟು ನಾನು ನಮ್ಮ ಮಮ್ಮಿಗೆ ಮಾಡಬೇಕು ಅಂದ್ಬಿಟ್ಟು ಇದು ಬ್ರೆಗಾ ನ್ಯೂಸ್ ಇರುತ್ತಲ್ಲ, ಅದರಲ್ಲಿ ಇವತ್ತು ನಾನು ಪ್ರೆಗ್ನೆಂಟ್ ಅಂತ ಪ್ರ್ಯಾಂಕ್ ಮಾಡ್ತಾಯಿದ್ದೀನಿ. ಸೊ ನೈಲ್ ಪಾಲಿಷ್ ಇರುತ್ತಲ್ಲ, ಅದರಲ್ಲಿ ಈ ರೀತಿಯಾಗಿ ಮಾರ್ಕ್ ಮಾಡಿಟ್ಟಿದ್ದೀನಿ ಟೂ ಲೈನ್ಸ್ನ. ಸೊ ಇವಾಗ ನಮ್ಮ ಮಮ್ಮಿ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ ನೋಡೋಣ. ನನ್ನ ಪ್ರಕಾರ ಅಷ್ಟೇನು ರಿಯಾಕ್ಟ್ ಮಾಡಲ್ಲ, ಯಾಕೆಂದರೆ ನಾನು ಸುಮಾರು ಸಲ ಇದೇ ಥರ ಯಾಮರ್ಸ್ಬಿಟ್ಟಿದ್ದೀನಿ ನಮ್ಮ ಮಮ್ಮಿನ ಪ್ರೆಗ್ನೆಂಟ್ ಅಂತ ಹೇಳಿ ಹೇಳಿ. ಸೊ ಇವಾಗ ನೋಡೋಣ ಯಾವ ರೀತಿ ಅವರು ರಿಯಾಕ್ಟ್ ಮಾಡ್ತಾರೆ ಅಂತ, ಬನ್ನಿ ತೋರಿಸ್ತೀನಿ. ಹಾಗೆ ಎಲ್ರಿಗೂ ಹೇಳ್ತೀನಿ ಈ ಥರ, ನೋಡೋಣ ಯಾರ್ಯಾರು ನಂಬ್ತಾರೆ, ಯಾರೆಲ್ಲ ಪ್ರ್ಯಾಂಕ್ ಆಗ್ತಾರೆ ಅಂತ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿ.
ಇದು
ಏನಾಗಲಿ
ಸಿಹಿ ಸುತ್ತಿ. ಹಾಂ, ಆಯಿತು. ಏನು
ಏನಾಗಿರ್ಬೋದು ಅನ್ಸ್ತದೆ?
ಇಷ್ಟ ಇಲ್ಲ ಅಂತ.
ಹೇಳು.
ಹ್ಞೂ, ಆಗಿ ಆಗಿದೆ.
ಆಗಿರ್ತೀನ ಆಗಿರಲ್ವಾ? ಪ್ರೆಗ್ನೆಂಟ್ ಆಗಿರ್ತೀನಾ?
ಆದರೆ ಎಲ್ಲಿ ಎಲ್ಲಿ ಗೊತ್ತಾಗೋದಲ್ಲಿ ಆಗಿಲ್ಲ.
ಎರಡು ಬಂದಿಲ್ವಾ ಇಲ್ಲಿ ಗೆರೆ?
ಹಾಂ ಹಾಂ,
ಎರಡು ಬಂದ್ರೆ ಆಗದೆ ಅಂತ, ಒಂದ್ ಬಂದ್ರೆ ಆಗಿಲ್ಲ ಅಂತ.
ಒಂದು ಬಂದರೆ ನೋಡಮ್ಮ.
ಏನು ನಿಂಗೆ ಖುಷಿ ಐತೆ ಅಲ್ವಾ?
ಹ್ಞೂ, ಖುಷಿನೇ ಅಲ್ಲ, ಆದರೆ ನೀನು ಆಯ್ತಿದಲ್ಲ ಅದಕ್ಕೆ.
ಈಗ ಹೇಳುವ, ಈಗ ಒಂದ್ ಎರಡ್ ಗೆರೆ ಬಂದ್ರೆ ಮುಗೀತು.
ನೀನು ಇನ್ನೂ ಇದು ಮಾಡಿಲ್ವನೋ?
ವಾ.
ಚೆಕ್ ಮಾಡಿದ
ಚೆಕ್ ಮಾಡ್ದಂಗೆ ಎರಡು ಗೆರೆ ಹೆಂಗ್ ಬಂದು
ಅಂತ ಅದು ಎಲ್ಲಿ ಖುಷಿ ಕಣ ಮಗಳು.
ನಿಂಗೆ ಏನ್ ಅನ್ಸ್ತಾ ಇದ್ದು?
ಯಾಕೆ ಅವ ನಿಜ ತಾನೇ? ಹ್ಞೂ
ಅಜ್ಜಿ ಆಯ್ತಾ ಇದೀ ನೀನು,
ಯಾಕೆ
ಏನ್ ಅನಿಸ್ತಾ ಇದ್ದು?
ಖುಷಿ,
ನಿಜ ಹೇಳ್ಬೇಕು, ಅನಿಸ್ತೈತೆ ನಿನ್ಗೆ?
ನಿಜ ಖುಷಿ, ಖುಷಿ ಕಣೇ,
ಅಜ್ಜಿ ಆಯ್ತಾ ಇದೆಯಲ್ಲ,
ಖುಷಿ ಖುಷಿ.
ಜಾಸ್ತಿ ಖುಷಿ ಏನ್ ಪಡ್ಬೇಡ, ಇದು ಪ್ರ್ಯಾಂಕು.
ಗೊತ್ತು. ಪ್ರ್ಯಾಂಕ್ ಅಂದ್ರೆ ಏನವಿ?
ಸುಮ್ಮನೆ ತಮಾಷೆಗೆ
ಹ್ಞೂ ಸರಿಯಾಗಿದೆ.
ಗೈಸ್, ಇದು ಸುಮ್ಮನೆ ಪ್ರ್ಯಾಂಕ್ ಮಾಡ್ತಿರೋದಷ್ಟೇ, ನಿಜವಾಗ್ಲೂ ಏನಿಲ್ಲ. ನಮ್ಮ ಮಮ್ಮಿಗೆ ಫಸ್ಟ್ ಮಾಡಿದ್ದೀನಿ, ಇನ್ನು ನೆಕ್ಸ್ಟು ನಮ್ಮ ಅಣ್ಣ ಹಾಗೆ ಗೆಸ್ಟ್ಗಳೆಲ್ಲ ಸುಮಾರು ಜನ ಬರ್ತಾರಲ್ಲ, ಅದರಲ್ಲಿ ಒಬ್ರು ಸ್ಪೆಷಲ್ ವ್ಯಕ್ತಿಗೆ ಪ್ರ್ಯಾಂಕ್ ಮಾಡಿದ್ದೀನಿ. ಹಂಗೆ ನೋಡ್ತಾ ಇರಿ, ನಮ್ಮ ಮಮ್ಮಿ ನಿಜ ಅಂತ ಅಂದ್ಕೊಂಡೇ ಬಿಟ್ಟಿತ್ತು. ಹಾಗೆ ಪ್ರ್ಯಾಂಕ್ ಮಾಡ್ತಾ ಹೋಗ್ತೀನಿ, ಹಾಗೆ ನೋಡ್ತಾ ಇರಿ ಹೇಗಿರುತ್ತೆ ಅಂತ. ನಮ್ಮ ಮಮ್ಮಿ ಅಷ್ಟು ರಿಯಾಕ್ಷನ್ ಕೊಡಲಿಲ್ಲ. ನಾನು ಅವಾಗವಾಗ ಸುಮ್ಮನೆ ಮಮ್ಮಿಗೆ ಪ್ರ್ಯಾಂಕ್ ಮಾಡ್ತಾ ಇದ್ದೆ ಈ ಥರ ಹ್ಞೂ ಅಂತ. ನಮ್ಮ ಮಮ್ಮಿನ ಅಷ್ಟೇನು ರಿಯಾಕ್ಷನ್ ಕೊಟ್ಟಿಲ್ಲ. ಬೇರೆಯವರೆಲ್ಲ ಯಾವ ರೀತಿ ರಿಯಾಕ್ಷನ್ ಕೊಡ್ತಾರೆ ಅಂತ ತೋರಿಸ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇವತ್ತು ಹಬ್ಬದ್ದು ಔಟ್ಫಿಟ್ ತೋರಿಸ್ಬಿಡ್ತೀನಿ ನೋಡಿ. ಈ ಸ್ಯಾರಿ ಹಾಕ್ಕೊಂಡು ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ಸ್ಯಾರಿ ನೋಡಿ ಈ ರೀತಿ ನಾನೇ ಉಟ್ಕೊಳ್ಳೋದು ಸ್ಯಾರಿ ಎಲ್ಲ. ಚೆನ್ನಾಗಿ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ನಾನು ಇವತ್ತು ತುಂಬಾ ಖುಷಿ ಆಗ್ತಿತ್ತು, ಏನಕ್ಕೆ ಅಂದರೆ ನಾನು ಫಸ್ಟ್ ಟೈಮ್ ಒಂದು ವೀಡಿಯೋನ ಪ್ರಮೋಟ್ ಮಾಡಿದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವರೇ ಬಂದು ಯಾವ ರೀತಿ ವೀಡಿಯೋ ಬೇಕು ಅಂತ ಹೇಳಿದ್ರು, ಅದೇ ರೀತಿ ನಾನು ವೀಡಿಯೋ ಎಲ್ಲ ಮಾಡಿಕೊಟ್ಟೆ. ಅವರು ನನಗೊಂದು ಸ್ಮಾಲ್ ಗಿಫ್ಟ್ ಕೂಡ ಕೊಟ್ಟರು.
ಸೊ ಇದು ನನ್ನ ಫಸ್ಟು ಪ್ರಮೋಷನ್. ಅಂಥದ್ದೇನು ದೊಡ್ಡದಾಗೇನು ಬೆಳೆದಿಲ್ಲ, ಆದರೂ ಕೂಡ ಇಷ್ಟು ಬೇಗ ನಂಗೆ ಒಂದು ಚಿಕ್ಕ ಪ್ರಮೋಷನ್ ಬರ್ತದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಆದರೂ ಕೂಡ ಬಂತು. ಅವ್ರ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಬಂದಿದೆ. ಬನ್ನಿ ಏನೇ ಏನಿದೆ ಗಿಫ್ಟಲ್ಲಿ ಅಂತ ತೋರಿಸ್ತೀನಿ. ಬನ್ನಿ ಏನಿದೆ ಅಂತ ನೋಡೋಣ. ನೋಡಿ, ಈ ಗಿಫ್ಟ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ ಅಲ್ವಾ?
ಹ್ಞೂ ಚೆನ್ನಾಗಿದೆ.
ಸೊ ಈ ಒಂದು ಫೋಟೋ ಫ್ರೇಮ್ನ ನನಗೆ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ.
ಏನ್ ಮಾಡ್ತಿದ್ದೆ?
ಏನು ಗೊತ್ತಾ,
ಎದುರಿಸ್ಬಿಟ್ಟು ಒಳಗ್ ಅವ ಏನು ಅದು?
ಗುಡ್ ನ್ಯೂಸ್ ಅಂದ್ಮೇಲೆ ಏನೋ ಅನ್ಬೇಕು. ಏನು ಗೊತ್ತಾ,
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಬಾ.
Oh my God!
ನಿಜ
ನಿಜ
ಎಲ್ಲ ಬೇರೆ ತೋರಿಸ್ತೀರಿ ಏನು?
ನಿಜವಾಗ್ಲೂ ಕಣೆ,
ಅದು ಬರ್ದಿರೋದು
ಎಲ್ಲಿ ಬರೆಯಕ್ಕೆ ಹೆಂಗ್ ಸರಿಯಾಗಿ ಬರ್ದಿರೋದಲ್ಲ ನಮ್ಮ ಮಮ್ಮಿ ಕೇಳ್ಬೇಕಾದ್ರೆ ನಿಜವಾಗ್ಲೂ.
ಕೊಡು.
ಮಮ್ಮಿ ನಿಜ ತಾನೇ?
ಅದೇನಮ್ಮ ಅದು
ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದಿದ್ವಿ ತೋರ್ಸಕ್ಕೆ.
ಸುಳ್ಳು ಎಲ್ಲ ಫೋನ್ ಇಟ್ಟಿದ್ದೀರ.
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಸ್ವಲ್ಪ ಪ್ರ್ಯಾಂಕ್ ಆದ್ಲು ಸ್ಟಾರ್ಟಿಂಗು, ಆಮೇಲೆ ಫೋನಲ್ಲಿ ಇಟ್ಲು ಅಂತ ಚೆಕ್ ಮಾಡೋದು ನೋಡ್ಬಿಟ್ಟು ಆಮೇಲೆ ಗೊತ್ತಾಗೋಯ್ತು ಈಗೊಂದು ಸ್ವಲ್ಪ ಹೇಳು ಪ್ರ್ಯಾಂಕ್ ಆಗೋಳೆ. ಸೊ ನೀವು ಅನ್ಕೊಬೋದು ಏನಕ್ಕೆ ಭವಾನಿ ಎಲ್ಲ ಬಂದಿದ್ದಾರೆ, ಭವಾನಿ ಅಂದರೆ ನಮ್ಮ ಅತ್ತಿಗೆ ಎಲ್ಲ ಏನಕ್ಕೆ ಬಂದಿದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ನಾಳೆ ಶಾಪಿಂಗ್ ಇದೆ ಮದುವೆಗೆ. ಸೊ ಹಾಗಾಗಿ ಭವಾನಿ ಅವ್ರ ಡ್ಯಾಡಿ, ಅವರ ಅಕ್ಕ, ಅವ್ರ ಅಮ್ಮ ಎಲ್ಲ ಬರ್ತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ.
ಅತ್ತಿಗೆ ಅನ್ನು.
ಸೊ ಹಾಗಾಗಿ ಇವಾಗ ಅಡುಗೆ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ನೀವು ಅನ್ಕೊಬೋದು ಏನು ಮದುವೆಗಿಂತ ಮುಂಚೆನೇ ಕರ್ಸ್ಬಿಟ್ಟವ್ರಲ್ಲ ಅಂತ. ಎಷ್ಟೋ ಜನ ಲವರ್ಸ್ಗಳು ಮದುವೆಗಿಂತ ಮುಂಚೆನೇ ಹೋಗಿ ನೋಡ್ಕೊಂಡ್ ಬಂದಿರ್ತಾರೆ. ಈಗೆಲ್ಲ ಅದೆಲ್ಲ ಕೇರೆ ಮಾಡಲ್ಲ ಬಿಡಿ. ಸೊ ಈಗ ನಾಳೆ ಶಾಪಿಂಗ್ ಇರೋದ್ರಿಂದ ಈಗ ಬಂದಿರೋಂಥದ್ದು. ಸೊ ಈಗ ಅವ್ರಿಗೋಸ್ಕರ ನಾನ್ ವೆಜ್ನ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಏನೆಲ್ಲ ಮಾಡ್ತೀವಿ ಅಂತ ತೋರಿಸಿ ರೆಡಿ ಮಾಡ್ತೈತೆ. ಈಗ ನಾನು ಗ್ರೇವಿಗೆ ರೆಡಿ ಮಾಡಬೇಕು.
ತೋರ್ಸು. ಯಾವಾಗ ಟೆಸ್ಟ್ ಮಾಡಿದ್ದು?
ಬೆಳಿಗ್ಗೆ ಏನು ರಿಯಾಕ್ಷನ್ ಕೊಡು.
ಸುಳ್ಳೇನೋ ಇದು, ಯಾರ್ದೋ ತಗ ಬಂದ್ಬಿಟ್ಟೋಳೆ.
ಏ ನಂದೇ ಮಮ್ಮಿ ಕೇಳ್ಬೇಕಾರೆ ನಿಜ ತಾನೆ ಮಮ್ಮಿ ಹೇಳು.
ನೋಡವ್ವ, ಖುಷಿ ಆಯ್ತು.
ಪ್ರ್ಯಾಂಕ್ ಮಾಡಿದ್ದು.
ಗೊತ್ತಿಲ್ವಾ ಬ್ಲಾಗುಗೋಸ್ಕರ?
ಪ್ರೆಗ್ನೆಂಟು ನಿಜ ಅನ್ಕೋಬೇಡ, ಪ್ರ್ಯಾಂಕ್ ಮಾಡಿದ್ದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸುಮ್ಮನೆ ಅವಳಿಗೂ ಪ್ರ್ಯಾಂಕ್ ಮಾಡಿದ್ದು, ನಿಂಗೂ ಮಾಡಿದೆ. ಸಾಕು. ಇವರು ನಮ್ಮ ಅತ್ತಿಗೆ, ಅವ್ರ ಅತ್ತಿಗೆದು ಅಕ್ಕ. ನಾಳೆ ಶಾಪಿಂಗ್ ಹೋಗೋಕ್ಕೆ ಬಂದ್ಬಿಟ್ಟವ್ರೆ. ಸೊ ಇದಿಷ್ಟು ನನ್ನ ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಬಾಯ್.
ಬಾಯ್ ಬಾಯ್.